ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ.
ನಿಕಟಪೂರ್ವ ರಾಜ್ಯಸಭಾ ಸದಸ್ಯರು ಹಾಗೂ ಪ್ರೊಫೆಸರ್ ಎಲ್ ಹನುಮಂತಯ್ಯ ಅವರು ಇವತ್ತು ಅವರ ಹುಟ್ಟುಹಬ್ಬ. ಇವತ್ತು ನಾವು ಅವರ ಸ್ವಗೃಹಕ್ಕೆ ಬಂದಿದ್ವಿ. ಶುಭಾಶಯದೊಂದಿಗೆ ಅವರನ್ನು ಫೋರಮ್ ಟಿವಿಗೆ ಮಾತಾಡ್ಸೋಣ ಅಂತ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶೇಷವಾದ ದಿನ, ಹುಟ್ಟುಹಬ್ಬ ಕೂಡ. ಸೊ ಈ ವಿಶೇಷ ಸಂದರ್ಭದಲ್ಲಿ ಮೆಲುಕು ಯಾವ ರೀತಿ ಹಾಕ್ತೀರಾ? ಏಜ್ is not A ಏನು ಕೌಂಟ್ ಅಂತಾರಲ್ಲ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಏಜು ಕೌಂಟ್ ಅಲ್ಲ, ಆದರೆ ನಿಮಗೆ ಏಜ್ ಆಗ್ತದೆ ಅನ್ನೋದು ಸತ್ಯ. ಅದರಿಂದ ಏಜ್ ಕೂಡ ನಿಮ್ಮ ಜೀವನದ ಒಂದು ಮುಖ್ಯವಾದ ಭಾಗ. ಆದ್ದರಿಂದ ಏಜು ನನಗೆ ಆಗಿಲ್ಲ ಅಂತ ತಿಳ್ಕೊಂಡು ಮನಸ್ಸಲ್ಲಿ ಖುಷಿ ಪಡ್ಬೋದು, ಆದರೆ ದೇಹಕ್ಕೆ ಏಜ್ ಆಗಿರ್ತದೆ. ಎಷ್ಟೋ ಕೆಲಸಗಳನ್ನು ನೀವು ಮಾಡೋಕ್ಕಾಗಲ್ಲ, ಎಷ್ಟೋ ಕೆಲಸಗಳಲ್ಲಿ ಉತ್ಸಾಹ ಜಾಸ್ತಿ ಇರ್ತದೆ, ಇನ್ನೂ ಭಾಳ ಕೆಲಸಗಳಲ್ಲಿ ಉತ್ಸಾಹದ ಜೊತೆಗೆ ಇದು ಕೂಡ ಇರ್ತದೆ, ಏನೋ ಅನುಭವ ಕೂಡ ಇರ್ತದೆ. ಸೊ ನಿಮ್ಗೆ ಏಜ್ ಆಗಿದೆ ಅಂದರೆ ಅನುಭವ ಆಗಿದೆ ಅಂತ ಅಷ್ಟೆ.
ಸರ್, ಇವತ್ತು ವಿಶೇಷ ಸಂದರ್ಭದಲ್ಲಿ ತಮ್ಮ ಹಿತೈಷಿಗಳು ಮತ್ತು ತಮ್ಮ ಅಭಿಮಾನಿಗಳು ಮತ್ತು ತಾವು ಕೂಡ ಈಗ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಸೇವೆಗಳನ್ನ ಮಾಡಿದ್ದಾರೆ. ಇದನ್ನೆಲ್ಲವನ್ನು ಒಂದು ಪರಿಗಣಿಸಿ ಇವತ್ತು ತಮ್ಮ ಮನೆ ಬಾಗಿಲಿಗೆ ಎಲ್ಲರೂ ಬಂದು ತಮಗೆ ಶುಭ ಹಾರೈಕೆ ಮಾಡ್ತಾರೆ. ಈ ಸಂದರ್ಭದಲ್ಲಿ ಏನು ಹೇಳ್ತೀರಾ ಅವ್ರಿಗೆ?
ಏನು ಪ್ರತಿ ವರ್ಷ ಹುಟ್ಟಹಬ್ಬ ಬರ್ತದಲ್ವ, ನಮಗೆ ಹಿತೈಷಿಗಳು ಶುಭಾಶಯ ಹೇಳೋದು ಒಂದು ಮಾಮೂಲಿ. ಸೊ ವರ್ಷ ಆಗ್ತಿದ್ದಂಗೆ ನೀವು ಜೀವನದ ಅಂತ್ಯಕ್ಕೆ ಹತ್ತಿರ ಆಗ್ತಿದ್ದೀರಿ ಅಂತ. ಅದರಿಂದ ಹಿಂದೆ ಮಾಡಿರೋ ಒಳ್ಳೆ ಕೆಲಸ ಮಾತ್ರ ನೆನಪಿನಲ್ಲಿರಬೇಕು, ಅವು ಬೇರೆಯವ್ರಿಗೆ ಗೊತ್ತಾಗಬೇಕು. ಸೊ ಅದರಿಂದ ಅಂಥ ಮಹತ್ವದ ಸಾಧನೆ ಮಾಡಿದ್ದೀರಿ ಅಂತ ಆದರೆ ಜನ ತಾವೇ ನೆನ್ಪಿಟ್ಕೋತಾರೆ, ಹೇಳ್ಬೇಕಾದಿಲ್ಲ. ಸೊ ನಮ್ಮ ಜೀವನ ಭಾಳ ದೊಡ್ಡ ಪುಸ್ತಕದ ರೀತಿ, ಎಲ್ರಿಗೂ ಗೊತ್ತಿರೋದು. ನಾವು ಸೀಕ್ರೆಟಾಗಿ ಸಾಧನೆ ಮಾಡಿರೋದು ಏನೂ ಇಲ್ಲ, ಎಲ್ರಿಗೂ ಗೊತ್ತಿರೋ ಸಂಗತಿ. ಆದ್ದರಿಂದ ನಾವು ಮಾಡಿರೋ ಒಳ್ಳೆ ಕೆಲಸ ನೆನಪಲ್ಲಿ ಇಟ್ಕೊಳ್ಳಿ ಅಂತ ಹೇಳ್ಬೇಕಷ್ಟೆ.
ಸರ್, ಇವತ್ತಿನ ತಮ್ಮ ದಿನಮಾನಗಳಲ್ಲಿ ತಾವು ನಡೆದು ಬಂದ ಹಾದಿ ಆಗಿರ್ಬೋದು, ಶಿಕ್ಷಣ ಕ್ಷೇತ್ರಕ್ಕೆ ಕೊಟ್ಟಿರೋದಾಗಿರ್ಬೋದು, ಹಾಗೆ ಇತ್ತೀಚೆಗೆ ತಾವು ರಾಜಕೀಯದ ಕಡೆ ಒಲವನ್ನು ಬೆಳೆಸ್ಕೊಂಡು ರಾಜ್ಯಸಭಾ ಸದಸ್ಯರಾಗಿ ಸೇವೆ ಸಲ್ಲಿಸಿದ್ದೀರಾ. ಇವತ್ತಿನ ರಾಜಕೀಯ ಸ್ಥಿತಿಗತಿಗಳ ಬಗ್ಗೆ ತಮ್ಮ ಒಂದು ಅನಿಸಿಕೆ ಏನು ಹೇಳ್ತೀರಾ?
ಈ ದಿನದಿಂದ ದಿನಕ್ಕೆ ರಾಜಕಾರಣ ಕಷ್ಟ ಆಗ್ತಾಯಿದೆ.
ಬರೀ ಕಷ್ಟ ಅಲ್ಲ, ಸಾಮಾನ್ಯ ಜನರು ಯಾರೂ ಕೂಡ ಭಾಗವಹಿಸೋಕ್ಕಾಗದೇ ಇರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆದ್ದರಿಂದ ಜನಸಾಮಾನ್ಯರು ತಿಳ್ಕೊಬೇಕಿದನ್ನು, ಏನು ರಾಜಕಾರಣ ಈ ರೀತಿ ಆಗಬಾರ್ದು, ಎಲ್ಲರೂ ಭಾಗವಹಿಸುವಂಗಿರಬೇಕು, ಎಲ್ಲರೂ ಯಾರು ಜನರು ಸೇವೆ ಮಾಡ್ತಾರೆ ಅವ್ರಿಗೆ ಅವಕಾಶ ಇರಬೇಕು, ಯಾರ ಹತ್ರ ದುಡ್ಡಿರ್ತದೆ ಅವ್ರಿಗೆ ಮಾತ್ರ ಅವಕಾಶ ಅನ್ನೋ ಭಾವನೆ ಹೋಗಬೇಕು. ಅದು ಎಷ್ಟು ಜನಕ್ಕೆ ಕಲಿತಾರೋ ಗೊತ್ತಿಲ್ಲ, ಬಟ್ ದಿನದಿಂದ ದಿನಕ್ಕೆ ಅದು ಬಿಗಡಾಯಿಸ್ತಾ ಇದೆ.
ಆ್ಯಕ್ಚುಲಿ ಹೇಳೋದಾದರೆ ರಾಜ್ಯಸಭಾ ಸದಸ್ಯ ಆಗಿರ್ಬೋದು, ವಿಧಾನ ಪರಿಷತ್ ಆಗಿರ್ಬೋದು, ಇದೊಂಥರ ಚಿಂತಕರ ಚಾವಡಿ. ಇಲ್ಲಿ ಹಲವಾರು ಚರ್ಚೆಗಳು ಒಂದು ವಿಷಯಾಧಾರಿತ ಇರುತ್ತೆ. ಅಲ್ಲಿ ಬಂದಿರತಕ್ಕಂಥವ್ರು ಎಲ್ಲರೂ ಒಂದೊಂದು ಕ್ಷೇತ್ರದಲ್ಲಿ ಸೇವೆ ಮಾಡಿ ಬಂದಿರ್ತಾರೆ, ಅದನ್ನು ಪಾಂಡಿತ್ಯವನ್ನು ಬಳಸ್ಕೋಬೇಕಂತಾರೆ. ಬಟ್ ಇವತ್ತಿನ ದಿನಮಾನಗಳಲ್ಲಿ ಎಲ್ಲ ರಿಯಲ್ ಎಸ್ಟೇಟ್ ಆಗಿರ್ಬೋದು, ಬೇರೆ ಬೇರೆ ಕ್ಷೇತ್ರಗಳಿಂದ ಬಂಡವಾಳಶಾಹಿಗಳು ಬಂದು ರಾಜಕೀಯ ಎಲ್ಲೋ ಒಂದು ಕಡೆ ಕಲುಷಿತ ಆಗ್ತಾಯಿದೆ ಸರ್.
ವ್ಯವಸ್ಥೆ ಹಂಗಾಗ್ಬಿಟ್ಟಿದೆ ನೋಡಿ. ವಿಧಾನ ಪರಿಷತ್ತು ಎಲ್ಲ ಚಿಂತಕರ ಚಾವಡಿ ಆಗಬೇಕಾಗಿತ್ತು. ವಿಧಾನ ಪರಿಷತ್ತಿಗೆ ನಡೆಯೋ ಚುನಾವಣೆಗಳು ನೋಡಿದ್ರೆ ಎಷ್ಟು ದುಬಾರಿ ಅನ್ನೋದು ನಿಮಗೆ ಗೊತ್ತಿದೆ. ಸೊ ಅಷ್ಟು ದುಬಾರಿ ಚುನಾವಣೆಗಳಲ್ಲಿ ಚಿಂತಕರು ಬರೋಕ್ಕೆ ಎಲ್ಲಿ ಸಾಧ್ಯ ಆಗುತ್ತೆ? ಅದು ಬದಲಾವಣೆ ಆಗಬೇಕು.
ಸರ್, ಎಲ್ಲೋ ಒಂದು ಕಡೆ ಸರ್ಕಾರ ಒಳ ಮೀಸಲಾತಿ ವಿಚಾರವಾಗಿ ದಿನದಿಂದ ದಿನಕ್ಕೆ ಇವಾಗ ಮತ್ತೆ ಏಕಸದಸ್ಯ ನ್ಯಾಯಾಧೀಶರನ್ನು ಮಾಡಿದೆ, ನಾಗಮೋಹನ್ ದಾಸ್ ಕಮಿಟಿಯವ್ರನ್ನ ಎಕ್ಸ್ಟೆಂಡ್ ಮಾಡ್ತಾ ಹೋಗ್ತದೆ. ಈ ಒಳ ಮೀಸಲಾತಿ ವಿಚಾರವಾಗಿ ಇನ್ನೂ ಸರ್ಕಾರದ ನಿಲುವು ಪ್ರಕಟ ಆಗಿಲ್ಲ. ಯಾಕಂದರೆ ಸುಪ್ರೀಂ ಕೋರ್ಟ್ ಲಾಸ್ಟ್ ಅಕ್ಟೋಬರಲ್ಲೇ ಕೊಟ್ಟಿದೆ, ನ್ಯೂಮೆರಿಕಲ್ ಡಾಟಾ ಇಟ್ಕೊಂಡು ಇಂಪೇರಿಕಲ್ ಡಾಟಾ ಇಟ್ಕೊಂಡು ಮಾಡ್ಬೋದು ಅಂತ. ಬಟ್ ಇನ್ನೂ ಸರ್ಕಾರ ಮೀನಮೇಷ ಮಾಡ್ತದೆ. ಸಮುದಾಯಗಳ ಎಲ್ಲ ಮುಖಂಡರು ಈಗಾಗಲೇ ಫ್ರೀಡಮ್ ಪಾರ್ಕ್ ಸೇರಿದಂತೆ ರಾಜ್ಯಾದ್ಯಂತ ಹೋರಾಟ ಮಾಡ್ತಾಯಿದ್ದಾರೆ. ತಾವೇನು ಕರೆ ಕೊಡ್ತೀರಾ ಸರ್?
ಸರ್ಕಾರ ಏಕಸದಸ್ಯ ನ್ಯಾಯಮೂರ್ತಿಗಳ ಆಯೋಗ ನೇಮಕ ಮಾಡಿದೆ. ಆ ಆಯೋಗಕ್ಕೆ ಗಡುವು ಕೊಟ್ಟಿದೆಯಲ್ಲ, ಆ ಗಡುವಿನೊಳಗಡೆ ವರದಿ ತರಿಸ್ಕೊಂಡು ಜಾರಿ ಮಾಡಬೇಕು. ಒಂದು ಆರಂಭದಲ್ಲಿ ಸ್ವಲ್ಪ ತಡ ಆಯಿತು. ಇದು ನೇಮಕ ಆದಮೇಲೆ ಒಂದೆರಡು ತಿಂಗಳಾದಮೇಲೆ ನ್ಯಾಯಮೂರ್ತಿಗಳಿಗನ್ಸಿದ್ದು ದತ್ತಾಂಶ ನಿಖರವಾಗಿ ಸಿಗ್ತಾ ಇಲ್ಲ, ಆದ್ದರಿಂದ ಇನ್ನೊಂದು ಸಾರಿ ಗಣತಿ ಆಗಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಈಗ 22ನೇ ತಾರೀಕಿನವರೆಗೆ ಗಣತಿ ವಿಸ್ತರಣೆ ಮಾಡಿದ್ದಾರೆ. ಸೊ 22ರ ನಂತರ ನನಗೆ ಅನ್ನಿಸ್ತದೆ ನ್ಯಾಯಮೂರ್ತಿಗಳು ವರದಿಯನ್ನು ಕೊಡೋ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ, ವರದಿಯನ್ನು ಕೊಡ್ತಾರೆ ಅಂತ. ವರದಿ ಕೊಟ್ಟ ತಕ್ಷಣ ಸರ್ಕಾರ ಅದನ್ನು ಜಾರಿ ಮಾಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು.
ಸರ್, ಈಗ ತಾವು ಆಳುವ ಪಕ್ಷದ ಒಂದು ಭಾಗವಾಗಿದ್ದೀರಿ, ಕಾಂಗ್ರೆಸ್ನಿಂದ ರೆಪ್ರೆಸೆಂಟ್ ಮಾಡಿದ್ರಿ. ಸೊ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ವಿದ್ಯಮಾನಗಳು ವಿಶೇಷವಾಗಿ ಹೇಳಬೇಕಂದ್ರೆ ಕಳೆದ ವಾರವಷ್ಟೇ ದುರಂತ ನಡೀತು RCBಯ ಒಂದು ಕ್ರಿಕೆಟ್ ಪಂದ್ಯದ ವಿಜಯೋತ್ಸವದಲ್ಲಿ ಚಿನ್ನಸ್ವಾಮಿಯಲ್ಲಿ. ಎಲ್ಲೋ ಒಂದು ಕಡೆ ಸರ್ಕಾರ ವಿಫಲ ಆಯಿತಾ, ಒಂದು ಕಾನೂನು ಸುವ್ಯವಸ್ಥೆ ಮತ್ತು ಈ ಪರಮೇಶ್ವರ್ ಅವರ ಹಿಂದಿನ ಸಾಧನೆ ನೋಡಿದ್ರೆ ಎಲ್ಲೋ ಒಂದು ಕಡೆ ಅವರನ್ನು ಮೂಲೆ ಗುಂಪು ಮಾಡ್ತಾ ಇದ್ದಾರ ಅಂತ.
ಇಲ್ಲ, ಹಾಗೆಲ್ಲ ಏನಿಲ್ಲ. ಬಟ್ ಈ ಘಟನೆಯನ್ನು ನಿಭಾಯಿಸೋದ್ರಲ್ಲಿ ಎಲ್ಲರೂ ಮೈಮರೆತರು. ಇಲ್ಲದಿದ್ದರೆ 11 ಜನರ ಸಾವಿಗೆ ಕಾರಣ ಆಗೋದಕ್ಕೆ ದಾರಿ ಇರಲಿಲ್ಲ. ವಿಶೇಷವಾಗಿ ನನಗೆ ತಿಳುವಳಿಕೆ ಪ್ರಕಾರ RCB event management ಡಿಪಾರ್ಟ್ಮೆಂಟ್ನವರು, KSCA ಸ್ಟೇಡಿಯಂನವರು ಇನ್ನೂ ಸ್ವಲ್ಪ ಎಚ್ಚರ ವಹಿಸಿದರೆ ಈ 11 ಜನರ ಸಾವನ್ನು ತಪ್ಪಿಸ್ಬೋದಾಗಿತ್ತು. ಸರ್ಕಾರ ಕೂಡ ಇದರಲ್ಲಿ ಮೈಮರೆತಿತ್ತು. ಸರ್ಕಾರ ವಿಜಯೋತ್ಸವ ಆಚರಣೆ ಮಾಡೋ ಕಡೆಗೆ ಕೊಟ್ಟ ಗಮನವನ್ನು ರಕ್ಷಣೆ ಕಡೆಗೆ ಕೊಡಲಿಲ್ಲ.
ಅಲ್ಲ, ಎಲ್ಲೋ ಒಂದು ಕಡೆ CM DCM ವೈಯಕ್ತಿಕ ಪ್ರತಿಷ್ಠೆಗೆ ಇಳಿದ್ರ ಅಂತ.
ಇಲ್ಲಿಲ್ಲ, ಹಂಗೇನಿಲ್ಲ. ಅದು ಪ್ರತಿಷ್ಠೆ ಎಲ್ಲದರಲ್ಲೂ ಇರುತ್ತೆ.
ಹಾಂ ಸರ್,
ಅದಕ್ಕೆ ಹೋರಾಟ ಕದನ ನಿರಂತರ. ಅವು ಈ ಕೇಸಲ್ಲೇ ಹಂಗಾಗಿದೆ ಅಂತ ಹೇಳೋಕ್ಕಾಗೋಲ್ಲ.
ಹಾಂ ಸರ್.
ಆದರೆ ಈ ಘಟನೆಯನ್ನು, ಈ ದುರಂತವನ್ನು ತಪ್ಪಿಸ್ಬೋದಾಗಿತ್ತು. ಅದು ಆ ವೈಫಲ್ಯವನ್ನು ಸರ್ಕಾರ ಒಪ್ಕೋಬೇಕು. ಅದರಲ್ಲಿ ಏನೂ ಇಲ್ಲ. ಜನರ ಮುಂದೆ ತಪ್ಪಾಗಿದೆ, ನಾವು ಮುಂದೆ ಈ ಥರ ಮಾಡೋದಿಲ್ಲ ಅಂತ ಓಪನ್ನಾಗಿ ಹೇಳಬೇಕು. ಏನೂ ತಪ್ಪಿಲ್ಲ.
ಎಲ್ಲೋ ಒಂದು ಕಡೆ ಹಿರಿಯರಾದ ರಾಮಲಿಂಗಾರೆಡ್ಡಿ ಸಾಹೇಬರು ಹೇಳ್ತಾರೆ, ತಾವು ಹೇಳ್ತೀರಾ ಸರ್ಕಾರ ಈ ವಿಚಾರದಲ್ಲಿ ತಪ್ಪು ಆಗಿದೆ ಅಂತ. ಇಲ್ಲಿವರೆಗೂ CM ಅವರು ನಿನ್ನೆ ಮೈಸೂರು ಪ್ರವಾಸದಲ್ಲೂ ಹೇಳ್ತಾರೆ ಸರ್ಕಾರದ್ದೇನು ತಪ್ಪಿಲ್ಲ ಅಂತ ವಾದ ಮಾಡ್ತಾ ಇದ್ದಾರೆ. ಮತ್ತು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಥರ ಕಮಿಷನರ್ಗಳನ್ನ, ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದು ಯಾವ ಒಂದು ರೀತಿ ಸರ್?
ಇಲ್ಲ, ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಿದ್ದು ಯಾಕೆ ಅಂತ ನಾನು ವಿಚಾರ ಮಾಡಿದೆ. ಅವರು ತಮ್ಮ ಕರ್ತವ್ಯವನ್ನು ಸರಿಯಾಗಿ ಮಾಡಿಲ್ಲ ಅಂತ ಹೇಳಿದರು. ಉದಾಹರಣೆಗೆ ಎಷ್ಟು ಜನ ಬರ್ತಾರೆ ಅಂತ ಅಂದಾಜು ಮಾಡಬೇಕಾಗಿತ್ತು. ಜನ ಬಂದ ಮೇಲೆ ಸರ್ಕಾರ ಒಂದು ನಿರ್ಧಾರ ತೊಗೊಂಡ್ಮೇಲೆ ನೀವು 2000 ಜನ ಪೊಲೀಸ್ನವ್ರು ಸಾಕಾಗಲ್ಲ ನಿಯಂತ್ರಣ ಮಾಡಲಿಕ್ಕೆ 4000 ಜನ ಪೊಲೀಸ್ನವ್ರನ್ನ ತರಬೇಕಾಗಿತ್ತು. ಅದು ಅವ್ರ ಕರ್ತವ್ಯ. ಅದನ್ನು ಮಾಡ್ದೇ ಅವರು ಕರ್ತವ್ಯದಲ್ಲಿ ಲೋಪ ಮಾಡಿದ್ದಾರೆ ಅಂತ ಸರ್ಕಾರಕ್ಕೆ ಅನಿಸಿದೆ. ಆದ್ದರಿಂದ ಅವರ ಸಸ್ಪೆನ್ಷನ್ ಮಾಡಿದ್ದಾರೆ.
ಸರ್, ಸರ್ಕಾರ ತಪ್ಪಿಲ್ಲ ಅಂದರೆ ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿ ಗೋವಿಂದರಾಜ್ ಅವ್ರನ್ನ ರಿವೋಕ್ ಮಾಡಿದ್ದಾರೆ, ಅವರ ಹುದ್ದೆಯಿಂದ ಅವ್ರನ್ನ ತೆಗೆದು ಹಾಕಿದ್ದಾರೆ. ಇದ್ರ ಬಗ್ಗೆ?
ಅಲ್ಲ, ಸರಿ ಮಾಡಿದ್ದಾರೆ. ಅವರ ಅಡ್ವೈಸ್ ಮೇಲೆ ಈ ಕಾರ್ಯಕ್ರಮ ಎಲ್ಲ ಮಾಡೋದಕ್ಕೆ ಸರ್ಕಾರ ಮುಂದೆ ಬಂತು. ಆದರೆ ಆ ಕಾರ್ಯಕ್ರಮ ಮಾಡೋದಕ್ಕೆ ಈ ಸಂದರ್ಭ ಸೂಕ್ತವಾದದ್ದೇ ಅಲ್ವೇ ಅಂತೇಳಿ ವಿವೇಚನೆ ಮಾಡಲಿಲ್ಲ. ಏನು ಗೆದ್ದುಬಿಟ್ರೂ ನಾವೊಂದು ಕಾರ್ಯಕ್ರಮ ಮಾಡಬೇಕು, ವಿಜಯೋತ್ಸವ ಮಾಡಬೇಕು, ಸರ್ಕಾರ ಅದರ ಪಾಲ್ದಾರರಾಗಬೇಕು ಅನ್ನೋ ಭಾವನೆಯಿಂದ ಮಾಡಿದ್ದಾರೆ. ಆದರೆ ಸರ್ಕಾರಕ್ಕೊಂದು ಜವಾಬ್ದಾರಿ ಇದೆ ಅಲ್ವಾ, ಎಲ್ಲರ ಪ್ರಾಣ ಮಾನ ರಕ್ಷಣೆ ಮಾಡಬೇಕು ಅನ್ನೋದು. ಆ ಜವಾಬ್ದಾರಿ ಸರ್ಕಾರ ನಿರ್ವಹಿಸಿಲ್ಲ ಅಲ್ವಾ. ಆದ್ದರಿಂದ ಇಂಥ ಸಲಹೆಯನ್ನು ಕೊಟ್ಟ ರಾಜಕೀಯ ಕಾರ್ಯದರ್ಶಿ ಅಗತ್ಯ ಇಲ್ಲ ಅಂತ ತೆಗೆದಿದ್ದಾರೆ. ಸರಿಯಾದ ಕ್ರಮ ಅದು.
ಸರ್, ಕೊನೆಯದಾಗಿ ಇವತ್ತಿನ ವಿಶೇಷ ಸಂದರ್ಭದಲ್ಲಿ ಮತ್ತೊಮ್ಮೆ ಸರ್ಕಾರದ ಮುಂದೆ ಅಂದರೆ ಹುದ್ದೆಗಳ ವಿಚಾರದಲ್ಲಿ MLC ಆಗಿರ್ಬೋದು ಮತ್ತು ರಾಜ್ಯಸಭಾ ಆಗಿರ್ಬೋದು, ವಿಶೇಷವಾದ ಸ್ಥಾನಮಾನಗಳ ನಿರೀಕ್ಷೆಯಲ್ಲಿ ತಾವಿದ್ದೀರಾ ಅಥವಾ ಸರ್ಕಾರ ತಮ್ಮ ಬಗ್ಗೆ ವಿಚಾರವನ್ನೇನಾದರೂ ಇಟ್ಕೊಂಡಿದೆಯಾ ಈ ವಿಷಯ ಟೈಮ್ ಈ ಸಮಯದಲ್ಲಿ?
ಇಲ್ಲ, ನನಗೇನು ಸರ್ಕಾರ ನಾವೆಲ್ಲ ಪಕ್ಷಕ್ಕೆ ಕೆಲಸ ಮಾಡಿದ್ದೀವಿ. ರಾಜ್ಯಸಭೆಯಲ್ಲಿದ್ದಾಗಲೂ ಅತ್ಯಂತ ಪರಿಣಾಮಕಾರಿಯಾಗಿ ರಾಜ್ಯಸಭೆಯಲ್ಲಿ ಕೆಲಸ ಮಾಡಿದ್ದೀನಿ. ವಿಧಾನ ಪರಿಷತ್ನಲ್ಲಿದ್ದಾಗಲೂ ಜನಸಾಮಾನ್ಯರ ಸಮಸ್ಯೆಗಳನ್ನು ಚರ್ಚೆ ಮಾಡುವ, ಸರ್ಕಾರದ ಗಮನಕ್ಕೆ ತರುವಂಥ ಕೆಲಸವನ್ನು ಭಾಳ ಪ್ರಾಮಾಣಿಕವಾಗಿ ಮಾಡಿದ್ದೀನಿ. ಅದನ್ನು ಗುರುತಿಸಿ ಸರ್ಕಾರ ನಮ್ಮ ಅಗತ್ಯ ಇದೆ ಅಂದರೆ ಖಂಡಿತ ಅವಕಾಶ ಬಂದಾಗ ಅವಕಾಶವನ್ನು ಕೊಡ್ತಾರೆ. ಆ ನಿರೀಕ್ಷೆಯಲ್ಲಿ ಇದ್ದೀನಿ. ಅದು ಸರ್ಕಾರಕ್ಕೂ ನೂರಾರು ಮಾನದಂಡಗಳಿರ್ತವಲ್ಲ.
ಅಲ್ಲ, ನಾನು ಯಾಕೆ ಹೇಳಿದೆ ಅಂದರೆ, ಈಗ ನನ್ನ ಕಳೆದ 2-3 ವರ್ಷದಿಂದ ಚರ್ಚೆ ನಡೀತಾ ಇದೆ. 4 MLCಗಳನ್ನು ಈಗಾಗಲೇ ಫೈನಲೈಸ್ ಮಾಡಿದ್ದಾರೆ. ಸೊ ಅದರಲ್ಲಿ ತಮ್ಮ ವರ್ಗೀಕರಣ ವಿಚಾರವಾಗಿ ಬಂದರೆ ನಮ್ಮ ಗುಲ್ಬರ್ಗ ಮೂಲದ ಇವ್ರನ್ನ ಮಾಡಿದ್ದಾರೆ, ಯಾರು ಅವ್ರ ಹೆಸರು, ಸಾಗರ್, DG Sagar ಅವ್ರನ್ನ ಕನ್ಸಿಡರ್ ಮಾಡಿದ್ದಾರೆ. ಸೊ ಅಲ್ಲೆಲ್ಲೋ ಅಪಸರ ಎದ್ದಿದೆ, 4ದು ಚೇಂಜ್ ಮಾಡಬೇಕಂತ ಏನು ಹೇಳ್ತೀರಿ
ಅದು ನಮ್ಮ ಹೈಕಮಾಂಡ್ಗೆ ಆ ರೀತಿ ಭಾವನೆ ಬಂದು ತಡೆ ಹಿಡಿದಿದ್ದಾರೆ ಅಂತ ಪತ್ರಿಕೆಯಲ್ಲಿ ಓದಿದೆ ನಾನು, ವರದಿಯಾಗಿದೆ. ಅದು ಸರಿ ಅನ್ಸಿದ್ರೆ ಸರ್ಕಾರ ಬದಲಾವಣೆ ಮಾಡಬೇಕು, ತಪ್ಪೇನಿಲ್ಲ. ಬದಲಾವಣೆ ಮಾಡಿ ಯಾರು ಹೆಸರುಗಳು ಸೂಕ್ತವಾಗಿರ್ತವೆ ವಿಧಾನ ಪರಿಷತ್ಗೆ ಅಂಥವ್ರನ್ನು ಮಾಡಬೇಕು.
ಸರ್? ಇಲ್ಲಿವರೆಗೂ ಕಾಂಗ್ರೆಸ್
ಆಮೇಲೆ ಅದಕ್ಕೆ 2-3 ಇದಿದೆ. ಇದು ನಾಮನಿರ್ದೇಶನ ಅಂದರೆ ಆ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತರಿಗೆ ಕೊಡಬೇಕು ಅನ್ನೋದು. ಆ ಪರಿಣಿತರಿಗೆ ಕೊಡಬೇಕು ಅನ್ನೋ ಸಂದರ್ಭದಲ್ಲಿ ಒಂದನೇದು ಯಾವ ಕ್ಷೇತ್ರದ ಪರಿಣಿತರವರು ಅನ್ನೋದು, ಎರಡನೇದು ಪಕ್ಷಕ್ಕೆ ಮತ್ತು ಸಮಾಜಕ್ಕೆ ಅವ್ರ ಸೇವೆ ಏನು ಅಂತ ಅನ್ನೋದು, ಮೂರನೇದು ಜನರ ಒಪ್ಪಿಗೆ ಕೂಡ ಹೇಗಿರಬೇಕಲ್ವ. ನೀವು ನಮ್ಮ ಅಧಿಕಾರ ಕೊಡುವಾಗ ಎಲ್ಲ ಸಮುದಾಯಗಳಿಗೂ ಬ್ಯಾಲೆನ್ಸ್ ಆಗೋ ರೀತಿಯಲ್ಲಿ ನೋಡ್ಕೋಬೇಕು. ಆಮೇಲೆ ಪರಿಣಿತರು ಇರಬೇಕು ಅವರ ಕ್ಷೇತ್ರದ, ಹೌದು ತಾನೆ?
Yes sir,
so ಆದ್ದರಿಂದ ಅವನ್ನೆಲ್ಲ ಪರಿಗಣಿಸಿ ಸರ್ಕಾರದ ವಿವೇಚನೆಯಲ್ಲಿ ಯಾವುದು ಸೂಕ್ತ ಅಂತ ಅನ್ನಿಸ್ತದೋ ಅದನ್ನು ಮಾಡ್ತಾರೆ.
ಎಸ್
ಆದ್ದರಿಂದ ತಡೆ ಹಿಡಿದಿರೋದನ್ನು ನೋಡಿದ್ರೆ ಬಹುಶಃ ಬದಲಾವಣೆ ಮಾಡಬೇಕು ಅನ್ನೋದು ಅವ್ರಿಗೆ ಬಂದಿದೆ. ತೀರ್ಮಾನ ಮಾಡಲಿ ಸರ್ಕಾರ.
ಇದು ಏನು ಇವತ್ತು ವಿಶೇಷವಾಗಿ ಹುಟ್ಟುಹಬ್ಬ ಆಚರಿಸಿಕೊಳ್ಳುತ್ತಿರುವ ಪ್ರೊಫೆಸರ್ ಎಲ್ ಹನುಮಂತಯ್ಯನವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಕಾಂತರಾಜ್ ಜೊತೆ ಚಂದ್ರಶೇಖರ್, 4MTV.